ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂದರೆ ಅದು ನಮ್ಮ ಚೀಸೋ ಸಾವಿತ್ರಿಯಲ್ಲಿ ಅಭಿನಯ ಮಾಡಿದಂಥ ಗೌತಮಿ ಅವರು. ಈಗ ಗೌತಮಿ ಅವರು ಸದ್ಯ ಈಗ ಇಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಏನಾಯ್ತು ಈಗ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಅಭಿನಯ ಮಾಡಬೇಕಾದ್ರೆ ಅವರು ಈಗ ಫಾರಿನ್ಗೆ ಹೋಗಿ ಸೆಟಲ್ ಆದರು ಅಂತ ಕೂಡ ಹೇಳಲಾಗುತ್ತೆ. ಹೌದು, ಸದ್ಯ ಮದುವೆಯಾಗಿ ಫಾರಿನ್ ಟೆಕ್ಕಿ ಜೊತೆ ಮದುವೆಯಾಗಿ ಲೈಫ್ ಸೆಟಲ್ ಕೂಡ ಆಗಿದ್ದಾರೆ ಅಂತ ಹೇಳಲಾಗುತ್ತೆ. ಅದಕ್ಕಾಗಿ ಅಲ್ಲೇ ಅವರು ಸೆಟಲ್ ಕೂಡ ಆದರು. ಹೀಗಾಗಿ ಚಿತ್ರರಂಗದಲ್ಲಿ ಬಹುತೇಕ ಅವರು ಕಣ್ಮರೆಣೆ ಆಗಿ ಹೋದರು. ಈಗ ವಾಷಿಂಗ್ಟನ್ನಲ್ಲಿ ವಾಸವಾಗಿರುವಂಥ ನಮ್ಮ ಇವರು ತುಂಬಾ ಹೆಸರು ಮಾಡಿದ್ದಾರೆ, ಒಳ್ಳೆಯ ಹೆಸರು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಸಹ ಹೇಳ್ಬೋದು. ಈಗ ಚಿತ್ರರಂಗ ಸೀರಿಯಲ್ ಎಲ್ಲ ಕಂಪ್ಲೀಟಾಗಿ ದೂರ ಉಳಿದು ಸೋಷಿಯಲ್ ಮೀಡಿಯಾ ಮಾತ್ರ ಆ್ಯಕ್ಟಿವ್ ಆಗಿ ಉಳಿದು ಎಲ್ಲದೂ ಕೂಡ ದೂರನೇ ಆಗಿದ್ದಾರೆ. ಸುಮಾರು 6-7 ವರ್ಷಗಳೇ ಆಗಿ ಹೋಯ್ತು ಅಂತ ಹೇಳ್ಬೋದು. ಸದ್ಯ ಏನು ಬರೋದೇನು ಬಹುತೇಕ ಅನುಮಾನ, ಯಾಕೆಂದರೆ ಅವರು ವಾಷಿಂಗ್ಟನ್ನ ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡಿದ್ದಾರೆ. ಇನ್ನು ಅವರು ಅಲ್ಲೇ ಇರಲಿದ್ದಾರೆ ಎಂದು ಸಹ ಹೇಳಲಾಗುತ್ತೆ. ಹೀಗಾಗಿ ಚಿತ್ರರಂಗದಿಂದ ದೂರ ಉಳಿದು ಇಂದ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಗೌತಮಿಯವರು. ಇನ್ನು ಗೌತಮಿಯವರು ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಮತ್ತು ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಸುಮಾರು 10ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಮತ್ತು ಆಗ ಒಂದು 10ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಬಟ್ ಸೀರಿಯಲಲ್ಲಿ ಒಳ್ಳೆಯ ಹೆಸರು ಕೂಡ ತಂದು.